ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಆಫ್ಟರ್ನೂನ್. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ, ಸಂಡೇ ಎಕ್ಸಾಮ್ ಆಯ್ತಲ್ವ, ಯಾವುದಪ್ಪ ಅಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ, ಅಂದರೆ KAS ಲೆವೆಲ್ಗೆ ಇದು ಅಂತ ಹೇಳಿ, KAS ಲೆವೆಲ್ಗೆ ಅಂದರೆ ಸ್ಯಾಲ್ರಿ ಕೂಡ ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗ್ಗೆ ಒಂದು 43,000ದಿಂದ ಸ್ಟಾರ್ಟ್ ಆಗುತ್ತೆ. ಸೊ ಪೋಸ್ಟ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿ ಎಷ್ಟು ಜನ, ಓಕೆ, ತುಂಬ ಮೆಂಬರ್ಸು ಅಪ್ಲಿಕೇಶನ್ನ ಹಾಕಿದ್ರು. ಪೋಸ್ಟ್ ಮಾತ್ರ ನಿಮಗೆ ಗೊತ್ತಿರೋ ಹಾಗೆ ಎಲ್ರಿಗೂ ಕೂಡ ಗೊತ್ತಿದೆ, ತುಂಬ ಕಡಿಮೆ ಪೋಸ್ಟ್ ಇದ್ವು. ಸೊ ನಿನ್ನೆ ಎಕ್ಸಾಮಲ್ಲಿ ಏನಾಯಿತು ಎತ್ತಾಯಿತು ಅಂತ ಹೇಳಿ ನಾವು ಈ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಉಳಿಕೆ KPSC ಪರೀಕ್ಷಾ ಕೇಂದ್ರ ದೂರು, ಪರೀಕ್ಷೆಗೆ ಅಭ್ಯರ್ಥಿಗಳು ದೂರ. <laughs> ಸಂಡೇ ನಡೆದಿರ್ತಕ್ಕಂಥ ಎಕ್ಸಾಮಲ್ಲಿ, ಓಕೆನಾ, 100%ಅಲ್ಲಿ, ಓಕೆ, 60-70, ಓಕೆ, 60-70%ಅಷ್ಟು ಮೆಂಬರ್ಸ್ ಏನಿದ್ದಾರೆ ಆಬ್ಸೆಂಟ್ ಆಗಿದ್ದಾರೆ, ಓಕೆನಾ. ಇನ್ನು 30-35%, ಓಕೆ, 30% ಎಕ್ಸಾಮ್ ಬರೆದಿರ್ತಕ್ಕಂಥವ್ರು. 60, 65, 70% ಏನು, 6-70% ಏನಾಗಿದ್ದಾರೆ, ಆಬ್ಸೆಂಟ್ ಆಗಿದ್ದಾರೆ. ಅಂದರೆ ಒಂದೇ ದಿನ ಎಕ್ಸಾಮ್ ನಡೆಸಬೇಕಾಗಿರ್ತಕ್ಕಂಥದ್ದನ್ನ ಇವರು 2 ದಿನ ಇಟ್ಟಿದ್ದಾರೆ, ಓಕೆನಾ. KPSC ಭಾನುವಾರ ನಡೆಸಿದ ಸ್ಪರ್ಧಾತ್ಮಕ ಪರೀಕ್ಷೆ ಹಾಜರಾತಿ ಗಣನೀಯವಾಗಿ ಕುಸಿತವಾಗಿದೆ ಅಂದೆ. ನಾವು ಬೇರೆ ಎಕ್ಸಾಮ್ನೆಲ್ಲ ಕಂಪೇರ್ ಮಾಡಿದರೆ, ಬೇರೆ ಎಕ್ಸಾಮಲ್ಲೆಲ್ಲ ನೇಮಕಾತಿ ಪರೀಕ್ಷೆಗಳಲ್ಲಿ ಸೊ 50ರಷ್ಟು ಅಟೆಂಡೆನ್ಸ್ ಇರುತ್ತೆ, 50ರಷ್ಟಂತೂ ಅಟೆಂಡ್ ಆಗಿರ್ತಾರೆ. ಸೊ ಉಳಿಕೆ ಆದರೆ ಉಳಿಕೆ ಮೂಲ ವೃಂದದ 277 ಪೋಸ್ಟ್ಗಳಿದ್ವು ಇಲ್ಲಿ, ಓಕೆನಾ. 277 ಪೋಸ್ಟ್ಗಳಿಗೆ ಪರೀಕ್ಷೆಗೆ 39% ಜನ ಮಾತ್ರ ಪ್ರೆಸೆಂಟ್ ಇದ್ದಾರೆ. ಇನ್ನು 1.81 ಲಕ್ಷ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿರ್ತಾರೆ, ಆದರೆ 1.8 ಲಕ್ಷ ಜನ ಗೈರಾಜರಾಗಿದ್ದಾರಂತೆ. ರೀಸನ್ ಏನಪ್ಪ ಅಂದರೆ ಕಡಿಮೆ ಪೋಸ್ಟು, ಬರೀ 271 ಪೋಸ್ಟ್ ಇರೋದ್ರಿಂದ ಆ ಥರನೂ ಕೂಡ ರೀಸನ್ ಇರ್ಬೋದು. ಇಲ್ಲಾಂದರೆ ನೂರಾರು ಕಿಲೋಮೀಟರ್ ದೂರದಲ್ಲಿ ಪರೀಕ್ಷಾ ಕೇಂದ್ರಕ್ಕೆ ತೆರಳಲು ಪ್ರಯಾಣ ವೆಚ್ಚ ಜಾಸ್ತಿ ಮಾಡಿದರೆ ಜಾಸ್ತಿ ಆಗಿರ್ಬೋದು ಅಭ್ಯರ್ಥಿಗಳಿಗೆ. ಸೊ ಅಂದರೆ ಅಭ್ಯರ್ಥಿಗಳು ಒಂದು ದಿನ ಮೊದಲೇ ತೆರಳಿ, ಅಂದರೆ ಯಾವುದಾದ್ರೂ ವ್ಯವಸ್ಥೆ ಲಾಡ್ಜಲ್ಲಿ ಉಳ್ಕೊಳ್ತಕ್ಕಂಥ ವ್ಯವಸ್ಥೆ, ಇನ್ನಿತರ ಖರ್ಚುಗಳು ಹೆಚ್ಚಾಗಿರ್ತವೆ. ಎಲ್ರಿಗೂ ಕೂಡ ಒಂದೇ ಸಮನಾಗಿರಲ್ಲಲ್ವ. ಸೊ ಇನ್ನು 2 ದಿನ ಪರೀಕ್ಷೆಗೆ 2 ಬಾರಿ ಪ್ರಯಾಣವನ್ನು ಮಾಡಬೇಕು, ಮತ್ತು ಕಡ್ಡಾಯ ಕನ್ನಡ ಸೇರಿದರೆ 3 ಬಾರಿ ಆಗುತ್ತೆ. ಹಾಗಾಗಿ ಒಬ್ಬ ಅಭ್ಯರ್ಥಿಯು 3 ಸಲ ಪ್ರಯಾಣಿಸಬೇಕು ಎಂದು ಬಡ ವಿದ್ಯಾರ್ಥಿಗಳಿಗೆ ಇದು ಹೊರೆ ಆಗ್ತಿದೆ ಅಂತಲೇ ಹೇಳ್ಬೋದು. ಇನ್ನು ಕೀ ಉತ್ತರಗಳು, ಫಲಿತಾಂಶ ಪ್ರಕಟಣೆ ವಿಳಂಬ, ನೇಮಕಾತಿಯಲ್ಲಿ ಪಾರದರ್ಶಕತೆ ಕೊರತೆ. KPSCಯಲ್ಲಿ ನೀವು ನೋಡಿರ್ಬೋದು, ಕೀ ಉತ್ತರಗಳು, ಫಲಿತಾಂಶ ಪ್ರಕಟಣೆ ವಿಳಂಬ ಮತ್ತು ನೇಮಕಾತಿಯಲ್ಲಿ ಪಾರದರ್ಶಕದ ಕೊರತೆ ಇರೋದ್ರಿಂದ ಪರೀಕ್ಷಾ ಕೇಂದ್ರಗಳಲ್ಲಿ ಪ್ರಶ್ನೆ ಪತ್ರಿಕೆಯ ಸೋರಿಕೆ ಅನುಮಾನಗಳು ಇರೋದ್ರಿಂದ, ಪರೀಕ್ಷಾ ಅಕ್ರಮಗಳು, ಇನ್ನಿತರ ವಿವಾದಗಳಿಂದ KPSC ಬಗ್ಗೆ ಅಸಹನೆ, ಅಪನಂಬಿಕೆ, ಅಭ್ಯರ್ಥಿಗಳು ಪರೀಕ್ಷೆಯಿಂದ ದೂರವಾಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಕೆಲ ಅಭ್ಯರ್ಥಿಗಳು ಕೂಡ ಇವರ ಅಭಿಪ್ರಾಯ.
ನೋಡಿ, ಅಭ್ಯರ್ಥಿಗಳಿಗೆ ಅಂದರೆ ಪರೀಕ್ಷಾ ಕೇಂದ್ರದ ಅಕ್ರಮವನ್ನು KPSC ತಡಿಬೇಕು ಅನ್ನೋ ಉದ್ದೇಶದಿಂದ ಆಯಾ ಜಿಲ್ಲೆಗಳಲ್ಲೇ ಪರೀಕ್ಷಾ ಕೇಂದ್ರಗಳನ್ನು ಅಲ್ಲಿಂದ ಸಿಬ್ಬಂದಿಗೆ ಪರಿಚಯ ಇರ್ತಾರೆ. ಓಕೆ, ಆಯಾ ಜಿಲ್ಲೆಗಳಲ್ಲೇ ಅವರು ಅಪ್ಲೈ ಮಾಡಿರೋದ್ರಿಂದ ಎಕ್ಸಾಮ್ ಸೆಂಟ್ರು ನಮಗೆ ಅದೇ ಡಿಸ್ಟಿಕಲ್ಲಿ, ಈಗ ಶಿವಮೊಗ್ಗ, ಬೆಂಗಳೂರು ಅಂದ್ಕೊಂಡ್ರೆ ಅದೇ ಡಿಸ್ಟಿಕಲ್ಲಿ ಸಿಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಹಾಕ್ಕೊಂಡಿರ್ತೀವಿ. ಸೊ ಆದರೆ ಅಲ್ಲೇನಾದರೂ ಅಕ್ರಮ ಆಗ್ಬೋದು, ನಮಗೆ ಯಾರಾದರೂ ಪರಿಚಯ ಇದ್ದು ನಮ್ಗೆ ಡೀಲ್ ಮಾಡ್ಕೋಬೋದು, ಈ ಥರ ಪೋಸ್ಟನ್ನು ಏನಾದರೂ ಕ್ವಶನ್ ಪೇಪರ್ನ ಸೋರಿಕೆ ತಪ್ಪಿಸ್ಬೇಕು ಅಂತ ಹೇಳಿ ಇವ್ರೇನು ಮಾಡಿದ್ದಾರೆ, ನೆರೆ ಜಿಲ್ಲೆಗಳಿಗೆ ಪರೀಕ್ಷಾ ಕೇಂದ್ರಗಳ ನೀಡುವ ಕ್ರಮವನ್ನು KPSC ಅನುಸರಿಸಿತ್ತು. ಬಟ್ ಇದು ಎಲ್ರಿಗೂ ಕೂಡ ಬಡ ವಿದ್ಯಾರ್ಥಿಗಳಿಗೆ ಹೊರೆ ಆಗಿದೆ ಅಂತಲೇ ಹೇಳ್ಬೋದು. ಒಬ್ಬ ವ್ಯಕ್ತಿ ಮೂರು ಮೂರು ಸಲ ಪರೀಕ್ಷೆಗೆ ಬಂದು ಬರೆಯೋಕ್ಕೆ ತುಂಬ ಕಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಯಾರೆಲ್ಲ ಅಬ್ಸೆಂಟ್ ಆಗಿರೋ, ತುಂಬ ಮೆಂಬರ್ಸ್ ಅಬ್ಸೆಂಟ್ ಆಗಿದ್ದಾರೆ. ಇನ್ ಕೇಸ್ ಏನಾದರೂ ಬರ್ದವ್ರದ್ದು ಲಕ್ಕಿದ್ದು ಅಪಾಯಿಂಟ್ ಆದರೆ ಒಂದು ಒಳ್ಳೆ ಪೋಸ್ಟ್ ಅಂತಲೇ ಹೇಳ್ಬೋದು. ಪೋಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ನಿಮ್ಮ ಅಭಿಪ್ರಾಯನೂ ಕೂಡ ಕಮೆಂಟ್ ಮಾಡಿ, ಏನು ಅನಿಸುತ್ತೆ. ಓಕೆ, ಯಾರು ಕೂಡ ಎಕ್ಸಾಮ್ ಅಪ್ಲೈ ಮಾಡಿದ ಮೇಲೆ ಗೈರಂತೂ ಹಾಜರಾಗಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಕಾಂಟ್ಯಾಕ್ಟ್ ಮಾಡಿ.